Hi, hello, good morning, welcome back to our mini vlog. ಇವತ್ತು ಮಂಡೇ ಮಾರ್ನಿಂಗ್ ಆಗಿರೋದ್ರಿಂದ ನನಗೇನು ಇವತ್ತು ಅಷ್ಟು ಕೆಲಸ ಇಲ್ಲ. ಯಾಕಂದರೆ ನೈಟ ನನ್ನ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಬಿಟ್ಟಿದೆ. ಸೊ ನೈಟ್ ನಾನು ಸ್ವಲ್ಪ ಬಾದಾಮಿನ ನೆನೆ ಹಾಕ್ತೀನಿ ಡೈಲಿ. ಬಾದಾಮಿ ಮತ್ತು ಮೆಂತ್ಯ ನೀರು ಈ ಥರದ್ದು ಏನಾದರೂ ನೆನೆ ಹಾಕಿರ್ತೀನಿ, ಮೆಂತ್ಯ ಎಲ್ಲ. ಇವತ್ತು ಬಾದಾಮ್ಗೊಂದನ್ನ ನೆನೆ ಹಾಕಿದ್ದೆ. ಬಾದಾಮ್ಗೊಂದು ಏನಕ್ಕೆ ಅಂತಂದರೆ ಫೇಸಲ್ಲಿ ನನಗೆ ಯಾಕೋ ಸ್ವಲ್ಪ ಸ್ಮಾಲ್ ಸ್ಮಾಲ್ ಪಿಂಪಲ್ಸ್ ಥರ ಕಾಣಿಸ್ತಾ ಇತ್ತು. ಸೊ ಹಾಗಾಗಿ ಹಾಟ್ ವಾಟರಿಗೆ ಜೇನುತುಪ್ಪ ಮತ್ತು ನಿಂಬೆಹಣ್ಣು ಮತ್ತು ಬಾದಾಮ್ಗೊಂದನ್ನ ನೆನೆಸಿಟ್ಟಿರೋದನ್ನ ಕುಡಿದು ಒಂದು 15 ಮಿನಿಟ್ಸ್ ಮನೆ ಹತ್ರನೇ ವಾಕ್ ಮಾಡಿದೆ. ವಾಕ್ ಮಾಡಿದ್ದೆಲ್ಲ ಆಯಿತು. ನೆಕ್ಸ್ಟು ನಮ್ಮ ಗಾರ್ಡನಲ್ಲಿ ಏನೇನು ಇವತ್ತು ಹೂ ಬಿಟ್ಟಿದೆ ಅಂತ ಎಲ್ಲ ಒಂದು ಚೆಕ್ ಮಾಡಿ, ಕಾಂಪೌಂಡ್ ಮೇಲೆ ಸ್ವಲ್ಪ ನಾನು ಪುಟ್ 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 ಈ ಥರ ಪಾಟ್ಸ್ ಎಲ್ಲ ಇಟ್ಕೊಂಡಿದ್ದೀನಿ. ಸೊ ಅದಕ್ಕೆಲ್ಲ ವಾಟರ್ ಹಾಕಬೇಕು. ಸೊ ವಾಟರ್ ಹಾಕ್ತಾ ಇರಬೇಕಾದ್ರೆ ಏನು ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೆ. ಬೆಂಡೆಕಾಯಿ ಇತ್ತು ಮನೇಲಿ. ಸೊ ಹಾಗಾಗಿ ಚಪಾತಿ ಮಾಡಿ ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತ ಹೇಳಿ ಮಾಡೋಕ್ಕೆ ಅಂತ ನಾನು ಕಿಚನಿಗೆ ಹೊರಟೆ. ನನ್ನ ಮಗ ಸ್ನಾನ ಮಾಡ್ಕೊಂಡು ಬಂದ. ಅಮ್ಮ ನಾನೇ ಪೂಜೆ ಮಾಡ್ತೀನಿ ಅಂತ ಹೇಳ್ದ. ಓಕೆ ಆಯಿತು, ಪೂಜೆ ಮಾಡು ನೀನು, ನಾನು ಬ್ರೇಕ್ಫಾಸ್ಟ್ನ ಪ್ರಿಪೇರ್ ಮಾಡ್ತೀನಿ ಅಂತ ಹೇಳಿದೆ. ಬ್ರೇಕ್ಫಾಸ್ಟು ಪ್ರಿಪೇರ್ ಮಾಡಾಯಿತು. ಸೊ ವಿನಯ್ ಎದ್ರು ಅಷ್ಟರಲ್ಲಿ ಅವ್ರಿಗೆ ನೀರೆಲ್ಲ ಕೊಟ್ಟು ನಾನು ರೆಡಿ ಮಾಡಿ ಇವನಿಗೆ ಬಾಕ್ಸಿಗೆ ಲಂಚ್ಗೆಲ್ಲ ಹಾಕ್ದೆ, ಲಂಚು ಸ್ನ್ಯಾಕ್ಸ್ ಎಲ್ಲ. ಇವತ್ತು ಅವನಿಗೆ ಕಟ್ ಫ್ರೂಟ್ಸ್ ಇದೆ ಇವತ್ತು ಮಂಡೇ. ಸೊ ಅದರಿಂದ ಪಪ್ಪಾಯನ ಕಟ್ ಮಾಡಿ ಹಾಕಿ ಬಾಕ್ಸ್ ಎಲ್ಲ ಪ್ರಿಪೇರ್ ಮಾಡಿದ್ದಾಯಿತು. ಅವನು ಬ್ರೇಕ್ಫಾಸ್ಟ್ ಮಾಡ್ದ. ಸೊ ನೆಕ್ಸ್ಟ್ ಅವನಿಗೆ ಟಾಟಾ ಬಾಯ್ ಬಾಯ್ ಹೇಳಿ ಸ್ಕೂಲಿಗೆ ಬಿಟ್ಬಿಟ್ಟು ಬಂದು ಬರಬೇಕಾದ್ರೆ ಸೊಪ್ಪು ಫ್ರೆಶ್ಶಾಗಿ ಕಾಣಿಸ್ತಾ ಇತ್ತು. ಸೊ ಹಾಗೆ ಸೊಪ್ಪು ತೊಗೊಂಡು ಮನೆಗೆ ಬಂದು. ಇದು ನಮ್ಮ ಗಾರ್ಡನಲ್ಲಿ ಬಿಟ್ಟಂಥ ಹೂಗಳು. Thank you for watching. See you in next vlog. Bye bye.